ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಹೊಸ ವರ್ಷ ಬಗ್ಗೆ ನಾವು ಸುಮಾರು ಪ್ರಿಕಾಷನ್ಸ್ ಮತ್ತು ಎಚ್ಚರಿಕೆ ಏನು ತಗೋಬೇಕು, ಅದು ಎಲ್ಲ ನಾವು ಶೇರ್ ಮಾಡಿದ್ದೀವಿ ಪಬ್ಲಿಕ್ ಜೊತೆ ಸೋಷಿಯಲ್ ಮೀಡಿಯಾ ಮುಖಾಂತರ ಮತ್ತು ಈಗ ಮೀಡಿಯಾ ಮುಖಾಂತರ ಕೂಡ ಡಿಸ್ಕಸ್ ಮಾಡ್ತೀವಿ. ಫಸ್ಟ್ ಆಫ್ ಆಲ್, ನಮ್ಮಲ್ಲಿ ಒಂದು important tourist destination Nandi Hills ಇದೆ. ನಂದಿ ಹಿಲ್ಸ್ಗೋಸ್ಕರ ನಮ್ಮ ಮಾನ್ಯ DC ಸಾಹೇಬರು ಪೊಲೀಸ್ದು ಅನುಶಂಸ ಆದಮೇಲೆ ಒಂದು ಆರ್ಡರ್ ಪಾಸ್ ಮಾಡಿದ್ದಾರೆ. ನಂದಿ ಹಿಲ್ಸ್ 31 ಡಿಸೆಂಬರ್ ಮಧ್ಯಾಹ್ನದಿಂದ ನೆಕ್ಸ್ಟ್ 1 ಜನವರಿ ಮಧ್ಯಾಹ್ನ ತನಕ ಕ್ಲೋಸ್ ಆಗುತ್ತೆ. ಅದನ್ನು ಯಾರಿಗೆ ರಾತ್ರಿ ಮತ್ತು ಅರ್ಲಿ ಮಾರ್ನಿಂಗ್ ಯಾರಿಗೆ ಎಂಟ್ರಿ ಇಲ್ಲ. ನಾವು ನೋಡಿದ್ದೀವಿ, ಸುಮಾರು ಜನ ಲೇಟ್ ನೈಟ್ ಮತ್ತು ಅರ್ಲಿ ಮಾರ್ನಿಂಗ್ ಸುಮಾರು ಜನ ಅಲ್ಲಿ ಬಂದು ಕ್ರೌಡ್ ವಗೇರ ಜಾಸ್ತಿ ಆಗುತ್ತೆ ಮತ್ತು ಎಷ್ಟು ಸ್ಪೇಸ್ ವಗೇರ ಕೂಡ ಇಲ್ಲ, ಟ್ರಾಫಿಕ್ ಜಾಮ್ ವಗೇರ ಕೂಡ ಆಗುತ್ತೆ ಮತ್ತು ಸುಮಾರು ನ್ಯೂಸೆನ್ಸ್ ಕೂಡ ಆಗೋಕ್ಕೆ ಚಾನ್ಸಸ್ ಇದೆ. ಈ ಕಾರಣ ಬಗ್ಗೆ ಅದನ್ನು ನಾವು ಬ್ಯಾನ್ ಮಾಡಿದ್ದೀವಿ ಎಂಟ್ರಿ.
ಆನ್ಲೈನ್.
ಜೊತೆಗೆ ಈಗ ಈಶಾ ಫೌಂಡೇಶನಲ್ಲಿ ಕೂಡ ಸುಮಾರು ಜನ ಬರ್ತಾರೆ ನೆಕ್ಸ್ಟ್ ಡೇ ಮಾರ್ನಿಂಗ್. ಸೊ ಈಶಾ ಫೌಂಡೇಶನಲ್ಲಿ ನಾವು ಖಚಿತ ಸಂಖ್ಯೆಯಲ್ಲಿ ಸ್ಟಾಫ್ ಹಾಕಿ, ಸ್ಟಾಫ್ದು ಡಿಪ್ಲಾಯ್ಮೆಂಟ್ ಮಾಡಿ ಬಂದೋಬಸ್ತ್ ಮಾಡ್ತೀವಿ. ಇದು ಜೊತೆಗೆ ರಾತ್ರಿ ನಮ್ಮ ನಂದಿ ಲಿಮಿಟ್ಸಲ್ಲಿ ಮತ್ತು ಅಕ್ಕಪಕ್ಕ ಸುಮಾರು ಜಾಗ ಹೋಮ್ ಸ್ಟೇಸ್, ರೆಸ್ಟೋರೆಂಟ್ಸ್, ರೆಸಾರ್ಟ್ ವಗೇರ ಇದೆ. ಅವರು ನ್ಯೂ ಇಯರ್ ಪಾರ್ಟಿ ವಗೇರ ಏನೋ ಮಾಡ್ತಾರೆ ಅಥವಾ ಏನಾದರೂ ಈ ಥರದ್ದು ನ್ಯೂಸೆನ್ಸ್ದು ಚಾನ್ಸಸ್ ಇದೆ. ಆ ವಿಚಾರ ಬಗ್ಗೆ ಕೂಡ ಒಂದು ಇವತ್ತು ಮೀಟಿಂಗ್ ಕರೆದಿದ್ದೀವಿ ನಾವು. ಎಲ್ಲ resort owner, hotel owners, home stay ಓನರ್ಸ್ದು ಅವರಿಗೆ ಕೂಡ ಎಚ್ಚರಿಕೆ ಕೊಡ್ತೀವಿ. ಯಾವುದು ಥರದ್ದು ಅಹಿತಕರ ಘಟನೆ, ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ವಗೇರ ಆಗಬಾರ್ದು, ಆರಾಮಾಗಿ ಸೆಲೆಬ್ರೇಟ್ ಮಾಡಬೇಕು. ಜೊತೆಗೆ ಟೈಮಿಂಗ್ಸ್ ವಗೇರ ಏನಿದೆ ಅದು ಎಲ್ಲ ಟೈಮಿಂಗ್ಸ್ ಫಾಲೋ ಮಾಡಬೇಕು. ಆಮೇಲೆ ಈ ಬೇರೆ ರಸ್ತೆದಲ್ಲಿ ಮತ್ತು ಬೇರೆ ಇಂಪಾರ್ಟೆಂಟ್ ಜಂಕ್ಷನ್ಸಲ್ಲಿ, ಟೌನಲ್ಲಿ, ಲೇಔಟ್ಸಲ್ಲಿ ಎಲ್ಲ ಕಡೆ ನಾವು ನಮ್ಮ ಸಿಬ್ಬಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಕ್ತಾ ಇದ್ದೀವಿ. So almost all officers and all staff will be on rounds on night of New Year.
Sir, online book ಮಾಡ್ಕೊಂಡ್ರೆ ನಂದಿ ಹಿಲ್ಸ್ ಪ್ರವೇಶ ಇದೆ ಸರ್?
ನೋಡಿ, ಮೇಲೆ ಹೋಟೆಲ್ ಇದೆ, ಮಯೂರ ಪಾಯಿಂಟ್ ಆಫ್ ಹೋಟೆಲ್ ಇದೆ. ಮಯೂರ ಪಾಯಿಂಟ್ ಆಫ್ ಹೋಟೆಲಲ್ಲಿ ಯಾರು ರೂಮ್ ಬುಕ್ ಮಾಡ್ತಾರೆ, ಲಿಮಿಟೆಡ್ ರೂಮ್ಸ್ ಇದೆ. ಅದು ಬುಕಿಂಗ್ ಏನಾಗುತ್ತೆ ಅವ್ರಿಗೆ ಅಲೌಡ್ ಇದೆ. ಅದು ಮೊದಲಿಂದ ಇದೇ ಥರ ಇದೆ. ಯಾರ್ದು ರೂಮ್ದು ಬುಕಿಂಗ್ ಇಲ್ಲ ಬೇರೆ ಪಬ್ಲಿಕ್ಗೆ, ಅವ್ರಿಗೆ ಅಲೌಡ್ ಇಲ್ಲ.
ಸೊ ಬಾರ್ ಒಂದು ಬಾರ್ಗಳಿಗೆ ಏನಾದರೂ ಕಾಷನ್ಸ್ ಏನಾದರೂ ಇದೆ ಸರ್?
ಆಲ್ರೆಡಿ ನಾವು ಮೀಟಿಂಗ್ಸ್ ವಗೇರ ಮಾಡಿ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಅವರದ್ದು ಟೈಮಿಂಗ್ಸ್ ವಗೇರ ಏನಿದೆ, ಆ ಟೈಮಿಂಗ್ಸ್ ವಗೇರ ಎಲ್ಲ ಫಾಲೋ ಮಾಡಬೇಕು. ಯಾವುದು ಥರದ್ದು ಈ ನ್ಯೂಸೆನ್ಸ್ ವಗೇರ, ಅಂದರೆ ಹೈ ವಾಲ್ಯೂಮಲ್ಲಿ DJ sound ವಗೇರ ಮತ್ತು ಯಾವುದು ಥರದ್ದು ರೋಡಲ್ಲಿ ರ್ಯಾಲಿ ವಗೇರ ಅಥವಾ ರೋಡಲ್ಲಿ ಬಂದು ಫೈರ್ ಕ್ರ್ಯಾಕರ್ಸ್ ಹಾಕ್ತಾರೆ, ಆ ಥರದ್ದು ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಬಾರ್ದು.
Okay sir.